ಬೆಳಗ್ಗೆನೇ ಎದ್ಬಿಟ್ಟು ಕೆ ಟಿ ಎಮ್ನ ಸ್ಟಾರ್ಟ್ ಮಾಡಿಕೊಂಡು ಹೊಲ್ದತ್ರ ಹೋಗ್ಬೇಕಾಯ್ತು.
ಮೀಟರ್ ಬೇಕು, ಮೀಟರ್ ಮೀಟರ್.
ಇವತ್ತಿನ ಕೆಲಸ ಏನಪ್ಪ ಅಂದರೆ, ತೌರಿ ಸುತ್ತ ಇರೋ ಕದೆ ಸತ್ಯಗಳನ್ನೆಲ್ಲ ಹೊಡಿಬೇಕಂತೆ. ಅದಕ್ಕೋಸ್ಕರ ಮಿಷಿನ್ನ ಹೆಗ್ಲು ಹಾಕೊಂಡು ಗ ಹೋಗ್ತಾ ಇದ್ದೆ. ಗಾಡೀಲಿ ಹೋಗ್ತಾ ಇದ್ದೀನಿ. ಸೊ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇರೋದ್ರಿಂದ ಎಲ್ಲರೂ ಇವನೇನಪ್ಪ ಹೆಲ್ಮೆಟ್ ಹಾಕೊಂಡು ಕಳೆ ಹೊಡಿಯೋ ಮಿಷಿನ್ ಎತ್ಕೊಂಡು ಹೋಯ್ತಾವನೆ ಅಂತ ಗುರಾಯಿಸ್ತವ್ರೆ. ಹೋದವರೆಲ್ಲ ಒಂದು ರೌಂಡು ಈ ಕಡೆ ತಿರುಗಿ ನೋಡ್ಕೊಂಡು ಹೋಯ್ತಾರೆ, ಟ್ರೆಂಡಿಂಗ್ ಅಲ್ವಾ, ಅದಕ್ಕೋಸ್ಕರ. ಇನ್ನು ಕೆಲವ್ರು ಇವನೇ ಅವನು ಗೂಬೆ ನನ್ನ ಮಗ ಇಲ್ಲೂ ಹೆಲ್ಮೆಟ್ ಹಾಕೊಂಡು ಹೋಗ್ತಾನೆ ಅಂತ ನೋಡ್ತಾವ್ರೆ. ಹಾಗೆ ಕೆ ಟಿ ಎಮ್ಮಲ್ಲಿ ವೈ ಅಂತ ಸ್ಪೀಡಾಗಿ ಹೋಗ್ತಾ ಇದ್ದೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹೋಗೋ ದಾರಿಲಿ ನಮ್ಮ ಶನಿ ಮಹಾತ್ಮ ಸ್ವಾಮಿ ಟೆಂಪಲ್ ಸಿಗುತ್ತೆ. ಇಲ್ಲೊಂದು ನಮಸ್ಕಾರ ಹಾಕ್ಕೊಂಡು ಹಾಗೆ ಮುಂದೆ ಹೋಗಬೇಕು. ಟೆಂಪಲ್ಗೊಂದು ನಮಸ್ಕಾರ ಹಾಕ್ಕೊಂಡು ಮುಂದೆ ಬಂದೆ. ಬರ್ತಿದ್ದಂಗೆ ಇಲ್ಲೊಂದು ಟೀ ಅಂಗಡಿ, ಟೀ ಗೀ ಕುಡಿಯೋ ಟೀ ಕುಡ್ಕೊಳ್ಳಪ್ಪ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಕೊನೆಗೂ ನಮ್ಮ ಹೊಲ್ದ ಹತ್ರ ಬಂದೆ. ಬಂದದಕ್ಕೆ ಇಲ್ಲಿ ಫುಲ್ಲು ಮಳ್ಳೈತೆ, ಮಿಷಿನ್ನು ಗಾಡಿ ಎರಡು ಲಡ್ಕ ಬಡ್ಕ ಅಂತ ಅಲ್ಲಾಡ್ತಿದ್ವು. ಹಾಗೆ ವೈ ಅಂತ ಏರ್ಸ್ಕೊಂಡು ಮುಂದೆ ಬಂದೆ. ಸೊ ನೋಡಿ, ಯಾವನೋ ರೋಟ್ರಿ ಬಿಟ್ಬಿಟ್ಟವನೆ ದಾರಿಲಿ, ಅವನು ಒಳ್ಳೇದಕ್ಕೆ ಬಿಟ್ಟವನೆ ಅಂದ್ಕೊಂಡು ಮುಂದೆ ಬಂದೆ. ಗಾಡಿಯಿಂದ ಇಳ್ಬಿಟ್ಟು ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇಲ್ಲಿರೋ ಲೇ ಮಿಷಿನ್ನ ಇಲ್ಲಿ ಮಡ್ಬಿಟ್ಟು ಲೇಬರ್ಗೆ ನಾಷ್ಟ ಕೊಡೋಣ ಅಂತ ನಾಷ್ಟ ತೊಗೊಂಡು ಹೋಗ್ಬೇಕೀಗ. ಲೇಬರ್ಗೆಲ್ಲ ನಾಷ್ಟ ಕೊಟ್ಬಿಟ್ಟು ಹಾಗೆ ಮಿಷಿನ್ಗೆ ಪೆಟ್ರೋಲ್ ಹಾಕೋಣ ಅಂತ ಬಂದೆ. ಫೈನಲಿ ಎಲ್ಲ ಚೆಕ್ ಮಿಷಿನ್ನ ಚೆಕ್ ಮಾಡಿಕೊಂಡು ಎಲ್ಲ ಕರೆಕ್ಟಾಗೈತೆ ಅಂತ ಅಂದ್ಕೊಂಡು ಈಗ ಮಿಷಿನ್ಗೆ ಹೊಟ್ಟೆ ತುಂಬ ಊಟ ಹಾಕುವ. ಹಾಕ್ಬಿಟ್ಟು ಕ್ಯಾಪ್ನ ಹಿಂಗೆ ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು. ಹಾಂ, ನಿನ್ನೆಯಿಂದ ಮಿಷಿನ್ ಆನ್ ಮಾಡಲಿಲ್ಲ, ಈಗ ಬಟನ್ ಹಾಕ್ಬಿಟ್ಟು ಆನ್ ಆಗು ಆನ್ ಆಗು. ಓ ಪರವಾಗಿಲ್ಲ, ಆನ್ ಆಗೋಯ್ತು. ರಾಜ ರಾಜ ಸ್ವಲ್ಪ ಪವರ್ ಕೊಡೋಣ.
ಮಿಷಿನ ಸತ್ಯ ಎಲ್ಲ ಹೊಡೆದ್ಬಿಟ್ಟು ಕೆ ಟಿ ಎಮ್ನ ಎತ್ಕೊಂಡು ವಾಪಸ್ ಮನೆ ಕಡೆ ಹೊಂಟೆ. ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ಮೋಡ ಬಂತು. ಈ ಮಿಷಿನಲ್ಲಿ ಸತ್ಯ ಹೊಡಿವಾಗ ಮಾತ್ರ ಬಿಸಿಲು, ಸೂರ್ಯದೇವ ಸರಿಯಾಗಿ ಹೊಟ್ಟೆ ಉರ್ಸ್ತಾ. ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ ನೋಡಿ, ಮುಚ್ಕೊಂಡು ನಳು ಬರ್ತೈತೆ. ಸೂರ್ಯದೇವನಿಗೂ ಹೊಟ್ಟೆ ಕಿಚ್ಚು ಜಾಸ್ತಿ ಬಂದ್ಬಿಟ್ಟೈತೆ. ಹಾಗೆ ಊರೊಳಗಡೆ ಎಂಟ್ರಿ ಆದೆ, ಯಾಕೋ ನಮ್ಮ ಮಿಷಿನ್ ಗಾಡಿ ಕೈ ಆಫ್ ಆಗೋಯ್ತು. ಸ್ಟಾರ್ಟ್ ಮಾಡಿಕೊಂಡು ರೋದ ಹೋಗ್ತಿದ್ದೆ, ಫ್ರಂಟಲ್ಲಿ ಮಿಷಿನ್ದು ಕುಣಿದಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತು. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಸ್ ಸ್ಟಾಪ್ ಹತ್ರ ಬರ್ತಾಯಿದ್ದೆ, ನೋಡಿದ್ರೆ ಇಲ್ಲಿ ನೋಡಿ ಒಂದು ನಾಲ್ಕೈದು ಜನ ಫುಲ್ಲು ರೆಸ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಹಾಯ್ ಅಂತ ಹೇಳ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ದೆ. ಇಲ್ಲಿ ಪಕ್ಕ ನಮ್ಮ ಮುನೇಶ್ವರ ಸ್ವಾಮಿ ದೇವಸ್ಥಾನ ಕಾಣಿಸ್ತು. ಸ್ವಾಮೀಜಿಗಳು ಈಚೆಯಿಂದ ಬರ್ತಿದ್ರು. ಮುನೇಶ್ವರಂಗೆ ಒಂದು ನಮಸ್ಕಾರ ಹಾಕೊಂಡು ಅಂತ ಹೋಗ್ತಾ ಇದ್ದೆ. ಒಂದು ಆರು ಕಿಲೋಮೀಟ್ರ್ ಬಂದಮೇಲೆ ನಮ್ಮ ಮನೆಗೆ ರೀಚ್ ಆದೆ. ರೀಚ್ ಆದ ತಕ್ಷಣವೇ ಲೇಬರ್ಗಳನ್ನೆಲ್ಲ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ನೀರು ಕಟ್ಟೋಕ್ಕೆ ಬಂದೆ.
ಒನ್ ಅವರು ನೀರು ಕಟ್ತೆ, ನೋಡಿದ್ರೆ ಕರೆಂಟೇ ಹೊಟ್ಟೋಯ್ತು. ಸೊ ಅರ್ಧ ಗಂಟೆ ಆದರೂ ಕರೆಂಟ್ ಬರಲಿಲ್ಲ, ಕಾಯ್ಕೊಂಡು ಕೂತಿದ್ದೆ. ಕರೆಂಟ್ ತೆಗ್ದು ಅರ್ಧ ಗಂಟೆ ಆದಮೇಲೆ ಕರೆಂಟ್ ಕೊಟ್ಟ. ಸೊ ನೀರು ಕಟ್ಟೋಕೆ ಮತ್ತೆ ಸ್ಟಾರ್ಟ್ ಮಾಡಿದೆ. ನೋಡಿ ಅಲ್ಲಿಂದ ಇಲ್ಲಿವರೆಗೂ ಕಟ್ಕೊಂಡು ಬಂದಿದೆ.
ಹಂಗೋ ಹಿಂಗೋ ಕರೆಂಟ್ ಹೊಟ್ಟೋಯ್ತು. ಇನ್ನು ನೈಟ್ ಕರೆಂಟ್ನ ಮೇಲ್ಗಡೆ ತುಂಡಕ್ಕೆ ತಿರ್ಗಿಸ್ಬಿಟ್ಟು ಮನೆ ಕಡೆ ಹೋಗಬೇಕು. ಈಗ ನೈಟ್ ಬರೋ ಕರೆಂಟ್ ನೀರನ್ನ ಈ ತುಂಡಕ್ಕೆ ತಿರುಗಿಸ್ಬೇಕು.
ನೈಟ್ ನೀರನ್ನ ತುಂಡಕ್ಕೆ ತಿರ್ಗಿಸ್ಬಿಟ್ಟು ಈ ಊದ್ ಗಿಡ ಹೆಂಗವೆ ಅಂತ ನೋಡೋಕೆ ಬಂದೆ. ಸೊ ಸ್ವಲ್ಪ ಲೈಟಾಗಿ ಹುಳ ಆಡೋಕ್ಕೆ ಸ್ಟಾರ್ಟ್ ಆಗಿದ್ದು. ಸೊ ಇದನ್ನು ನಾಳೆ ಬಂದು ಔಷಧಿ ಹೊಡೆದು ಎಲ್ಲನೂ ಮಟಾಶ್ ಮಾಡಬೇಕು. ಆ ತುಂಡಕ್ಕೆ ನೀರು ತಿರ್ಗಿಸ್ಬಿಟ್ಟು ಈ ತುಂಡದಲ್ಲಿ ಊದ್ ಗಿಡ ಹೆಂಗೆ ಬರ್ತವೆ ಅಂತ ಚೆಕ್ ಮಾಡೋಕೆ ಬಂದೆ. ನೋಡಿದ್ರೆ ಚೆನ್ನಾಗಿ ಔಷಧಿ ಲಾಸ್ಟ್ ಟೈಮ್ ಹೊಡೆದಿದ್ದೆ ರೋಗದ್ದು, ಎಲ್ಲ ಕಂಟ್ರೋಲ್ ಆಗಿತ್ತು. ಆ ವಿಡಿಯೋನ ನೀವು ನೋಡಿರ್ತೀರಾ. ಸೊ ಈ ವಿಡಿಯೋನ ನೋಡಿಕೊಂಡು ಇನ್ನೊಂದಪ್ಪ ಏನಾದರೂ ಇದೆಯಾ ಅಂತ ನೋಡೋಕೆ ಬಂದೆ. ಹುಳ ಮತ್ತು ಚಿಟ್ಟೆ ಮತ್ತೆ ಬಿದ್ದವೆ, ಇನ್ನೊಂದು ನಾಳೆ ಔಷಧಿ ಹೊಡಿಬೇಕು. ಹುಳ ಗಿಳ ಬಿದ್ದವ ಅಂತ ಚೆಕ್ ಮಾಡ್ಕೊಂಡು ಬರ್ತಿದ್ದೆ. ಇಲ್ಲಿ ನೋಡಿದ್ರೆ ಯಾರೋ ದನ ಬಿಟ್ಟು ಮೇಯ್ಸವ್ರೆ ಅಂದ್ಕೊಂಡು ನೋಡ್ಕೊಂಡು ಸುತ್ತ ಒಂದು ರೌಂಡ್ ಹಾಕೊಂಡು ಬಂದೆ. ಆದರೆ ಇಲ್ಲಿ ದನ ಮೇದಿಲ್ಲ, ಹಂದಿಗಳು ನೋಡಿ ನೈಟಲ್ಲಿ ಬಂದು ಊದ್ ಗಿಡನೂ ಬಿಡದೆ ತಿನ್ಕೊಂಡು ಹೊರ್ಟೋಗವೆ. ರಾಗಿ ಟೊಮೊಟೊ ಹಾಕಿದ್ರು ಬಿಡಲ್ಲ, ಈಗ ಈ ಊದ್ ಗಿಡನೂ ಬಿಡಲ್ಲ ನೋಡಿ. ಎಲ್ಲ ಊದ್ಬಿಟ್ಟು ಸಜ್ಜಿಗೆ ಇಲ್ಲೇ ತುಳ್ದಿಲ್ ಮಾತ್ರ ತಿನ್ಕೊಂಡೋಗವೆ. ಯಾವಾಗ ಬಂದು ಇದೆಲ್ಲ ಉಡಾಯಿಸ್ತಾವೋ ಗೊತ್ತಿಲ್ಲ. ನೋಡಿ ಇದೇ ನಮ್ಮ ಹೂವಿನ ತೋಟ ಈಗ ಸ್ಟಾರ್ಟ್ ಆಗವೆ. ಇನ್ನೊಂದು ತಿಂಗಳಲ್ಲೆಲ್ಲ ಹೂವು ಬರೋಕ್ಕೆ ಫುಲ್ ಸ್ಟಾರ್ಟ್ ಆಗ್ತವೆ ಇವು.
ಇದಕ್ಕೊಂದು ನೀರು ಕಟ್ಬಿಟ್ಟು ಮೊದಲು ಇಮಿಡಿಯೇಟ್ಲಿ ಕಳೆ ಕಳಿಸ್ಬೇಕು. ಕಳೆ ಕಳಿಸಿದ ತಕ್ಷಣನೇ ಗೊಬ್ಬರ ಹಾಕಬೇಕು. ಸೊ ಎಲ್ಲ ಫೈನಲಾಗಿ ಚೆಕ್ ಮಾಡಿಕೊಂಡು ಹಂದಿಗೆ ಒಂದಷ್ಟು ಬೈಕೊಂಡು ಮನೆ ಕಡೆ ಹೊಂಟೆ. ಅಲ್ಲಿ ನೋಡಿ ನಮ್ಮ ಕೆ ಟಿ ಎಮ್ ನಿಂತೈತೆ. ನಮ್ಮ ಕೆ ಟಿ ಎಮ್ ಎತ್ಕೊಂಡೋಗಿ ಮನೆ ಕಡೆ ಹೋಗಬೇಕು.
ಕೆ ಟಿ ಎಮ್ ಹತ್ರ ಬಂದು ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಊರ ಕಡೆ ಹೊಂಟೆ. ನಮ್ಮ ಕೆ ಟಿ ಎಮ್ ಬೇರೆ ಊರು ಊರು ಅಂತವನೆ. ಇನ್ನೇನೆಲ್ಲ ಆಯಿತು, ಮನೆಗೆ ಹೋಗುವ ಅಂತ ಹೊರಟಿದ್ದೆ. ಸುಮ್ಮನೆ ಕಾಲುವೆ ಹತ್ರ ಬಂದು ನೋಡಿದ್ರೆ ನೋಡಿ, ಕರೆಂಟ್ ಹೋದ್ಮೇಲೆ ಕಾಲುವೆ ನೀರು ಬಿಟ್ಟವ್ರೆ.
ಇನ್ನೇನು ಮಾಡೋದು ಅಂತ ಮನೆ ಕಡೆ ಸುಮ್ಮನೆ ಹೊಂಟೆ. ಓಕೆ, ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಸಿಗೋಣ ನಾಳೆ ವ್ಲಾಗ್ಸಲ್ಲಿ. Okay, bye bye, take care.